ಇವತ್ತು ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬಹಳ ಜನ ಕಾಂಗ್ರೆಸ್ ಪಕ್ಷದ ನಮ್ಮ ಮಿತ್ರರು, ಕಾರ್ಯಕರ್ತರು, ಮುಖಂಡರು ಎಲ್ಲ ಬಂದು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಶುಭ ಹಾರೈಸಿ ಬಹಳ ಒಂದು ಸಂತೋಷದ ಒಂದು ಆ, ಸಂದರ್ಭ ಅಂತ ನಾವು ಹೇಳ್ಬೋದು. ಎಲ್ಲರಿಗೂ ಮತ್ತು ನಮ್ಮ ಟೀಮ್ನವರು ಯಾರ್ಯಾರು ಇದನ್ನ ಆಯೋಜಿಸಿದ್ರು, ಆರ್ಗನೈಸ್ ಮಾಡಿದ್ರು, ಅವ್ರಿಗೂ ನಮ್ಮ ಕಡೆಯಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. Thank you very much.
ನಮ್ಮ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ರಾಜ್ಯಸಭಾ ಸದಸ್ಯರು, ನಮ್ಮ ಎ ಐ ಸಿ ಸಿ research ಸೆಂಟರ್ನ ಅಧ್ಯಕ್ಷರು, ನಮ್ಮೆಲ್ಲ ಸನ್ಮಿತರು, ನಮ್ಮ ಬೆಂಗಳೂರು ಉತ್ತರ ನಮ್ಮ ಲೋಕಸಭಾ ಸದಸ್ಯರು ಅವರು ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಸನ್ಮಾನ್ಯ ಸ್ನೇಹಿತರು, ಮಿತ್ರರು ನಟರಾಜ್ರವರ ಆ, ಪದಗ್ರಹಣ, ಇವತ್ತು ಅಧಿಕಾರ ಸ್ವೀಕಾರದ ಕಾರ್ಯಕ್ರಮವನ್ನು ಎರಡು ಸೇರಿ ಆಗಿದೆ.
ಅಂತ ವ್ಯಕ್ತಿ ಸಂಸದರಾದ್ರೆ ತುಂಬಾ ಚೆನ್ನಾಗಿದೆ. ಯಾರ್ಯಾರೋ ಬಂದ್ಬಿಟ್ಟು ಏನು ಆ, ಓದು ಬರೆಯ ಇಲ್ಲ ಬರೀದೇ ಅಂತ ಅಂತ ವ್ಯಕ್ತಿಗಳನ್ನ ಸಂಸದರಾದ್ರೆ ಪ್ರಯೋಜನ ಇಲ್ಲ. ಇಂಥ ವ್ಯಕ್ತಿಗಳು ಸಂಸದರಾದ್ರೆ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಒಳ್ಳೇದು ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಲಿ ನಮ್ಮ ಸ್ನೇಹಿತ ನಮ್ಮ ನಟರಾಜ್ ಗೌಡರು ಕೂಡ, ಅವರಿಗೆ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಇವತ್ತಿನ ದಿವಸ ಅವರಿಗೆ ಚೇರ್ಮನ್ ಅನ್ನು ಕೊಟ್ಟಿದ್ದಾರೆ. ಅವರಿಗೂ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸ್ತೀನಿ.